Audio Jungle.
ಇರ್ತಕ್ಕಂಥ ರೈತ ಬಾಂಧವರಿಗೆ ಒಂದು ಬೆಂಬಲವನ್ನು ನಾವು ಸೂಚಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ನಾವು ಏರ್ಪಡಿಸ್ಕೊಂಡಿದ್ದೀವಿ. ಮತ್ತು ಬಾಗಲಕೋಟೆಯಲ್ಲಿ ನಡ್ತಕ್ಕಂಥ ವಿಚಾರದಲ್ಲಿ ಶಿವಾನಂದ ಪಾಟೀಲ್ ಅವರು ಸಂದರ್ಶನ ಕೊಡ್ತಾರೆ. ಅವರಿಗೆ ಅಲ್ಲಿ ನಮ್ಮ ರೈತರು ನೆರೆದ ನೆರೆದಿರ್ತಕ್ಕಂಥ ಜಾಗಕ್ಕೆ ಹೋಗೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಹಿಂದ್ಗಡೆಯಿಂದ ಅವರು ನಮ್ಮ ರೈತರಿಗೆ ಒಂದು ಸಲಹೆಯನ್ನು ಮತ್ತು ಮನೆ ಮೂಗಿಗೆ ತುಪ್ಪ ಸುರಿಸುವಂಥ ಮಾತನ್ನು ಆಡಿದ್ದಾರೆ. ಪ್ರಭಾವಿ ವ್ಯಕ್ತಿಗಳಿಗೆ ರಜೆಂಟ್ ಮಾಡೋಕ್ಕೆ ಕೊಟ್ಟು ಅಲ್ಲಿರ್ತಕ್ಕಂಥ ಹುಲಿಗಳನ್ನ ತಂದು ನಮಗೆ ನಾಡಿ ಬಿಟ್ಟಿದ್ರಿ. ನಾವು ಮನುಷ್ಯರು, ನಾವು ರೈತರು, ಹುಲಿಗಳಲ್ಲ. ಈಗ ಈ ಮಧ್ಯದಲ್ಲಿ ಏಳ್ನೂರು ಟನ್ಗೆ ಕೊಡ್ತಾ ಇದ್ರಲ್ಲ, ಇದರ ಮಧ್ಯದಲ್ಲಿ ರೈತನಿಗೆ ಟ್ಯಾಕ್ಸ್ ಎಷ್ಟು ಆಗ್ತಾ ಇದ್ರಿ ಗೊತ್ತಾ ನೀವು? ಕಚ್ಚಾ ಪದಾರ್ಥಗಳು ರೈತರ ಸೈಡ್ ಬರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಅವನ ಯಂತ್ರೋಪಕರಣ ಆಗಿರ್ಬೋದು, ಪದಾರ್ಥಗಳು ಎಷ್ಟು ಹೆಚ್ಚಾಗಿವೆ ಅಂತ ಅದನ್ನು ಹೇಳಿದ್ದೀರಾ? ಯಾಕೆ ಅವನು ಮೂರುವರೆ ಸಾವಿರವನ್ನು ಕೊಡಿ ಅಂತ ರೈತ ಯಾಕೆ ನಿಮ್ಮನ್ನ ಪಟ್ಟಿಡ್ಕೊಂಡ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತತ್ತಾವನಲ್ಲ? ಈ ಮಧ್ಯೆ ಎಷ್ಟು ಲೇಬರ್ ಚಾರ್ಜ್, ರಾಸಾಯನಿಕ ಗೊಬ್ಬರ ಖರ್ಚು ಮಾಡ್ತಾರೆ. ಬರೀ ನೀವು ಐವತ್ತು ಕೆ ಜಿ ರಾಸಾಯನಿಕ ಗೊಬ್ಬರಕ್ಕೆ ಒಂದೂವರೆ ಸಾವಿರ ಎರಡು ಸಾವಿರ ತಗೊಳ್ತಿದ್ರಿ. ಈ ಕಬ್ಬಿಗೆ ನಮ್ಗೆ ಎಷ್ಟು ಕೊಡ್ಬೇಕು ನೀವು? ನಿಮ್ಮ ಲೆಕ್ಕ ಅಂತ ಹೋದರೆ ನಮಗೆ ಕೊಡ್ಬೇಕು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗ್ತದೆ ನೀವು. ದಕ್ಷಿಣ ಕರ್ನಾಟಕದಲ್ಲಿ ಕೊಡ್ತಾ ಇರೋದು ನೀವು ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಕೊಡ್ತಾ ಇದ್ದೀರಿ. ಅದನ್ನು ಕರ್ನಾಟಕದಾದ್ಯಂತ ಮತ್ತು ಬೆಳಗಾವಿ ಬಾಗಲಕೋಟೆಯಲ್ಲಿ ಲೇಬರ್ ಕಟ್ಟಿಂಗು ನಿಮ್ಮದು, ಕಾರ್ಖಾನೆ ಮಾಲೀಕರದು, ಇದ ಸಾಗಾಣಿಕೆ ನಿಮ್ಮದು, ಇವೆಲ್ಲನೂ ಹೊರತುಪಡಿಸಿ ಮೂರುವರೆ ಸಾವಿರ ಕೊಡಿ ಅಂತ ನಮ್ಮ ರೈತ ಬಾಂಧವರು ಕೇಳ್ತಾರೆ. ನಿಮ್ಮ ಕಾರ್ಖಾನೆಗಳನ್ನು ಡೆವಲಪ್ ಮಾಡ್ಕೊಂಡಿದ್ದೀರಿ. ಐನೂರು ಕೋಟಿ ಆರುನೂರು ಕೋಟಿ ಲಾಸ್ ಆಗ್ಬಿಟ್ಟದೆ, ಹಂಗಾಗಿ ಮುಚ್ಕೊಂಡವ್ರೆ ಅಂತ ಹೇಳಿದ್ರು ಪಾಟೀಲ್ ಅವರೇ. ಈಗ ನಿಮ್ಮ ವಿರೋಧ ಪಕ್ಷದವರು ನಿರಾಣಿಯವರು ಮೊದಲು ಏನಾಗಿದ್ರು, ಎಲ್ಲಿಂದ ಬಂತು ಹನ್ನೆರಡು ಕಾರ್ಖಾನೆ ಅವ್ರಿಗೆ, ಹೆಂಗೆ ಲಾಸ್ ಆಯ್ತು ಅವ್ರಿಗೆ? ನಾವು ನಡೆಸ್ಲಿಕ್ಕಾಯ್ತಲ್ಲ ಮಾಲೀಕರು ಅಂತ ಅವ್ರ ಪರವಾಗಿ ನೀವು ಮಾತಾಡ್ತಾ ಇದ್ರಲ್ಲ, ನಾವು ರೈತರ ಪರ, ನಾವು ರೈತರ ಪರ ಅಂತ ರೈತರ ಪರ ಏನು ಮಾತಾಡ್ತಾ ಇದ್ರಿ? ತಾಕತ್ತಿದ್ರೆ ನೀನು ಅಲ್ಲಿ ಸಭೆ ನಡೀತಾ ಇದ್ದಲ್ಲ ಬೆಳಗಾವಿಲಿ, ಅಲ್ಲಿ ಬರಬೇಕಾಗಿತ್ತು. ಸಮಯ ಪ್ರಜ್ಞೆ ಇದ್ದಿದ್ರೆ ನಿಮಗೆ ಅಲ್ಲಿ ನಡೀತಕ್ಕಂಥ ಸಭೆಗೆ ನೀವು ಬರಬೇಕಾಯ್ತು. ಮುಖ್ಯಮಂತ್ರಿ ಆಗಲಿ, ಮುಖ್ಯಮಂತ್ರಿ ಅವರೇ ನೀವು ಕರೆದುಬಿಟ್ಟು ವಿಧಾನಸೌಧದಲ್ಲಿ ಸಭೆ ಮಾಡ್ತಿದ್ದಿಲ್ಲ. ಅಲ್ಲಿ ರೈತರ ಮುಖಂಡರು ಕರೆದಿದ್ರಿ ಯಾಕೆ ಹೊಡೆದಲಿಕ್ಕೆ, ನಮ್ಮನ್ನ ಹೊಡೆದ್ಬಿಟ್ಟು ಆಳಲಿಕ್ಕೋಸ್ಕರ ಬರೀ ಹತ್ತು ಹದಿನೈದು ಜನನ ಈಗ ಇವತ್ತು ಇವತ್ತು ಮೀಟಿಂಗ್ ನಡೀತಾ ಇದೆ, ನಿಮ್ಮ ಬೇಳೆ ಬೇಯಿಸ್ಕೊತಿದ್ರಿ. ಇನ್ನು ನಾವು ಹಳೇದ ಬಿ ಜೆ ಪಿ ಸರ್ಕಾರದಲ್ಲಿ ಕೊಡ್ತಕ್ಕಂಥ ನೂರೈವತ್ತು ರೂಪಾಯಿ ಒಂದು ಬೆಂಬಲ ಬೆಲೆ ಸೂಚನೆ ಆಗಿತ್ತು. ಮೂರು ವರ್ಷ ಆಯಿತು ಇಲ್ಲಿಗೆ. ನೀವು ಸುಮಾರು ಒಂದು ಒಂಬೈನೂರು ಕೋಟಿ ರೂಪಾಯಿ ಏನೋ ಕೊಡಬೇಕು, ಅದನ್ನು ನೀವು ಇನ್ನೂ ಕೊಡೋಕ್ಕಾಗಿಲ್ಲ. ಸ್ಟೇ ಮಾಡ್ಕೊಂಡು ಕೂತಿದ್ರಿ. ಎಲ್ಲ ಮಾಲೀಕರು, ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮಾಲೀಕರೆಲ್ಲವ ನಷ್ಟ ಮಾಡ್ತಾರೆ. ಆ ದುಡ್ಡಿಗೆ ನಾವು ಬಡ್ಡಿ ಕಟ್ತಾ ಇದ್ದೀವಿ ಬ್ಯಾಂಕಲ್ಲಿ. ಪರ ಸರ್ಕಾರ, ರೈತರ ಪರ ಸರ್ಕಾರ ಅಂತ ಎಲ್ಲ ಗಂಧಾಘೋಷವಾಗಿ ಎಲ್ಲ ಕಡೆ ಭಾಷಣ ಬಿಕ್ಕ ಬಂದಿದ್ರಲ್ಲ, ರೈತರ ಪರವಾಗಿ ಎಲ್ಲಿ ನಿಂತಿದ್ರಿ?
ಒಂದು ವಾರದಿಂದ ಸ್ಟ್ರೈಕ್ ಮಾಡ್ತಾರೆ, ಅನ್ನ ನೀರು ಇಲ್ದಾನೆ. ಮಕ್ಕಳು ಮರಿ ಸ್ಕೂಲು ಸ್ಕೂಲ್ ಮಕ್ಕಳು ಎಲ್ಲ ಸ್ಟ್ರೈಕ್ ಮಾಡ್ತಾವ್ರೆ. ಯಾರು ಬಂದಿದ್ರಿ ಇಲ್ಲಿಗೆ? ನೀವು ತಾಕತ್ತಿದ್ರೆ ರೈತರ ಪರ ಸರ್ಕಾರ ಅನ್ನೋರು ಇಡೀ ಸರ್ಕಾರವೇ ನೀವು ಪಾರ್ಲಿಮೆಂಟ್ ಸಿದ್ದರಾಮಯ್ಯನವರೇ ಕರ್ಕೊಂಡು ಹೋಗ್ಬೇಕಾಯ್ತಲ್ಲ. ಅಲ್ಲಿ ರೈತರ ಸಮಸ್ಯೆ ಬಗೆಹರಿಸ್ತಾನೆ, ಒಂದು ವಾರದಿಂದ ಕೂತಿದ್ದಾರೆ ಇಲ್ಲಿ ಇವರು. ಇವ್ರಿಗೆ ಸಮಸ್ಯೆನ ಬಗೆಹರಿಸಿದ್ರಲ್ಲ, ಆಗ ನೀವು ರೈತರ ಪರ ಸರ್ಕಾರ ಅಂತ ನೀವು ಹೇಳ್ಕೋಬೋದು. ಅವರ ಒಂದು ಹೋರಾಟಕ್ಕೆ ಒಂದು ಯಶಸ್ಸು ಸಿಗಲಿ ಅಂತ ನಾನು ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ವಿಜಯೇಂದ್ರ ಸರ್ಕಾರವೇ ನಿಮ್ಮದೇ ಐತೆ. ಕೇಂದ್ರ ಸರ್ಕಾರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಬೆಲೆ ಎಫ್ ಆರ್ ಪಿ ಫಿಕ್ಸ್ ಮಾಡಿಸಿ, ನೀವ್ಯಾಕೆ ಅಲ್ಲಿ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಹೋಗಿದ್ರಿ ಅಲ್ಲಿಗೆ? ಏನು ಸ್ವಾಮಿ, ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಬಿ ಜೆ ಪಿಯ ಕೆಲವು ಮುಖಂಡರನ್ನ ನಾವು ಇದನ್ನು ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ ಇದನ್ನು. ಒಂದು ಎಂ ಪಿಗಳು ಕಾರ್ಖಾನೆ ಇರ್ಬೋದು, ಎಮ್ ಎಲ್ ಎಗಳು ಇರ್ಬೋದು, ಅವರವರೇ ಕಾರ್ಖಾನೆಗಳು, ಬೇಜಾನ್ ಕಾರ್ಖಾನೆಗಳು ಅದು ನಿಮ್ಮವೇ.